ರಾಜ್ಯದ ಎಲ್ಲ ಸಮಸ್ತ ಜನರಿಗೆ ಲೋಕ ಕಲ್ಯಾಣಕ್ಕೋಸ್ಕರ ಒಳ್ಳೇದಾಗಿ ಬೇಡಿಕೆ ಹೋಗೋಣ ಅಂತ ಹೇಳಿದ್ವಿ ಮೂರು ಉಪಚುನಾವಣೆ ಇತ್ತು ಅದಾದ ನಂತರ ಹೋಗೋಣ ನಾವೆಲ್ಲ ಇವತ್ತು ಹೆಸರು ಹೇಳ್ಬಿಡ್ತೀನಿ ಮಾಜಿ ಸಚಿವರಾದಂಥ ಸನ್ಮಾನ್ಯ ಕಂಕಾಸು ನಾಯ್ಡವ್ರ ಬಿ ಸಿ ಪಾಟೀಲ್ರು ಮತ್ತು ಹರ್ತಾಳಪ್ಪ ಇನ್ನು ಮಾಜಿ ಶಾಸಕರಂಥ ಸಂಪಂಗ್ ಹೋದರೆ ಚಂದ್ರಣ್ಣ ಆದರೆ ಹೇಳ್ತೀನಿ ನಮ್ಮ ರೂಪಾಲಿ 나ಯಕರೆ ಬಿಲ್ಲು ಮುನಿ ಸ್ವಾಮಿ ಅವರೇ ಬಂಗಾರ ರಾಣ್ ಸ್ವಾಮಿ ಅವರೇ ವೆಂಕಟ ನಮ್ಮ ಬಸವರಾಜ ಕಣಿಕಿರಿ ಕನಿಕಿರಿ ಯೆಲ್ಲಾ ಇದ್ದಾರೆ ನಮ್ಮ ಅರೌಂಡ್ ಕುಮಾರ್ ತಿರಾನೋ ಎರಡನೇ ಪೂಜಾರೋ ಬೇಡಗಿರ್ ಪಕ್ಷಣ್ಣ ಮತ್ತು ಮಾಡಾಳ್ ಮಲ್ಲಿಕಾರ್ಣ್ಣ ಮಲ್ಲಿಕಾರ್ಜಿನ ಮಂದಿರೆ ಇಂದ ಡ್ರೈವ್ ಕೂಡ ಸುಧೀರ್ 나ಯಕು ಜೈನಿಶ್ ಮೆಡ್ಗುಟ್ಟು ಜೈನಿಶ್ ಸುರೇಶ್ ಮಾರಿಯಾಳು ಗುಂಡೋಕೋಕಿಲ್ ಮತ್ತು ನಮ್ಮ ಕಲ್ಲೂರು ಸುಭಾಷ್ ಕಲ್ಲೂರು ಇಲ್ಲಿ ಬಂದಿರ ಒಟ್ಟು ಮೂವತ್ತು ಜನ ಬಂದಿವೋಣ ನಮ್ಮ ಜಿಲ್ಲಾಧ್ಯಕ್ಷರು ವೇಣುಗೋಪಾಲ್ ಆದರೆ ಇಲ್ಲಿ ಕಾರ್ಯಕರ್ತರ ಮುಖಂಡರು ಇದ್ರೆ ದೇವರ ಚಂದ್ರ ಹೇಳಿದ ಇಲ್ಲಿ ಕಾರ್ಯಕರ್ತರ ಮುಖಂಡರು ಎಲ್ಲರಾದ್ರೆ ಸಂಪಂಗಿಯವರು ಸಹ ವಿಶೇಷವಾಗಿ ಇವತ್ತು ನಮಗೆ ದರ್ಶನವನ್ನು ಮಾಡಿಸಿದ್ರೆ ವೆಂಕಟರ್ಯ ಮಹೇಶ್ ವೆಂಕಟಮರಂಡ ಮೊದಲು ಆದರೆ ಒಂದು ಮಾಧ್ಯಮದ ಸ್ನೇಹಿತರೆ ನಡಗಿಂದ ತಾವೆಲ್ಲ ಹತ್ತುವರೆ ಹನ್ನೊಂದು ಗಂಟೆ ಬಂದಿರಿ ನಮಗೆ ಮೊದಲು ನಾವು ವಿಷಾದ ಕ್ಷಮೆಯನ್ನು ಕೇಳ್ತೀವಿ ಕಾರ್ಯಕರ್ತರ ಮುಖಂಡರೆ ಕ್ಷಮೆಯನ್ನು ಕೇಳ್ತೀವಿ ಇವತ್ತಿನ ಉದ್ದೇಶ ನಿಮಗೆಲ್ಲ ಗೊತ್ತಿದೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿದ್ದು ಸನ್ಮಾನ ಯಡಿಯೂರಪ್ಪ ಸೈಕಲ್ ತುಳಿದು ಯಡಿಯೂರಪ್ಪ ಮತ್ತು ಪಾದಯಾತ್ರೆಗಳು ಸ್ಕೂಟ್ರಲ್ಲಿ ಹೋದರು ಓಡಾಟ ಮಾಡಿದ್ರು ಇಡೀ ರಾಜ್ಯದ ಪಕ್ಷವನ್ನು ಕಟ್ಟಿದ್ರು ಅವ್ರ ಜೊತೆಗೆ ದಿವಂಗತ ಅನಂತಕುಮಾರ್ ಅವರು ದಿವಂಗತ ಮಲ್ಲಿಕಾರ್ಜುನ ಕೆ ಸಿ ಬಿ ಬಿ ಶಿವಪ್ನರು ಕರಮಳ್ಳಿ ಸಂಜೀವ್ ಶೆಟ್ರು ರಾಮಚಂದ್ರ ಗೌಡ್ರು ಮತ್ತು ಅನಂತಕುಮಾರ್ ತಂಗ ಡಾಕ್ಟರ್ ತಂಗ ಇರ್ಬೋದು ಸದಾನಂದ ಗೌಡರು ಬಹಳಷ್ಟು ಜನ ಪಕ್ಷವನ್ನು ಕಟ್ಟಿದರು ಅಂತ ಪಕ್ಷಕ್ಕೆ ಇವತ್ತು ರಾಜ್ಯದಲ್ಲಿ ಜನ ಆಶೀರ್ವಾದ ಇದೆ ಗೌರವ ಇದೆ ಆದರೆ ಎಲ್ಲ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ ಮಹಾನ್ ನಾಯಕರ ವಿರುದ್ಧವಾಗಿ ಮತ್ತು ಈ ನಾಡಿನ ಸಮಸ್ತ ಮಠಾಧೀಶರ ವಿರುದ್ಧವಾಗಿ ಅಣ್ಣ ಬಸವಣ್ಣ ವಿರುದ್ಧವಾಗಿ ನಿನ್ನೆ ಮಸಾಲೆ ಜರು ಬಹಳ ಅಗ್ರವ ಈ ಕಳೆದ ಜರೆ ಮಾಡಿದ್ರೆ ಬಹಳಷ್ಟು ದಿವಸಗಳಿಂದ ಇವತ್ತೇನು ಘೋಷಿತ ನಾಯಕ ಹಿಂದೂ ಹುಲಿ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಅಗ್ರಗಣ್ಯ ನಾಯಕರ ರಾಷ್ಟ್ರೀಯ ನಾಯಕರಿಗೆ ಇವತ್ತು ರಾಜ್ಯ ಜನರಿಗೆ ಒಂದು ಎಲ್ಲ ಅನುಮಾನ ಬರೋ ರೀತಿಯಲ್ಲಿ ನಡ್ಕೊಂಡಿದ್ದಾರೆ ನಮಗೆ ಮಾತಿದ್ರೆ ರಾಷ್ಟ್ರೀಯ ನಾಯಕರಿಗೆ ಬೆಂಬಲ ಇದೆ ಅಂತ ಹೇಳ್ತಾರಲ್ಲ ಈಗಲೂ ಕುರುಡುಮಲೆ ಗಣೇಶನ ದೇವಸ್ಥಾನದಲ್ಲಿ ನಾನು ಸವಾಲಾಗ್ತೀನಿ ಆತಪ ಸ್ವಯಂ ಘೋಷಿತ ಹಿಂದೂ ಹುಲಿಯಲ್ಲ ಸ್ವಯಂ ಘೋಷಿತ ನೀನು ನಿನಗೆ ಯಾವ ರಾಷ್ಟ್ರೀಯ ನಾಯಕರು ಪ್ರವಾಸ ಮಾಡ ಕೇಳಿದರೆ ಯಡಿಯೂರಪ್ಪ ಪರ್ಯಾಯವಾಗಿ ವಿಜಯ ವಿಜೇಂದ್ರ ವಿರುದ್ಧವಾಗಿ ಓಡಾಟ ಕೇಳಿದರೆ ಮೂರು ತಂಡಗಳಿದೆ ಅಧಿಕೃತವಾಗಿ ವಿಜೇಂದ್ರ ತಂಡ ಮತ್ತು ಆರು ವರ್ಷಕ್ಕೂ ಚಲವರಿ ಶ್ರಮ ಈ ರೀತಿ ಅಧಿಕೃತ ತಂಡಗಳು ಸೇರ್ಪಡೆ ಆಗಿದೆ ಸ್ವಯಂ ಘೋಷಿತರಾಗಿ ರಾಜ್ಯದಲ್ಲಿ ರಾಷ್ಟ್ರೀಯ ನಾಯಕರಿಗೆ ಅಪಮಾನ ಮಾಡಿದೆ ಯಾವ ಮೋದಿಯವರು ವಿಜೇಂದ್ರ ಅಪಾಯಿಂಟ್ ಮಾಡಿದ್ರು ನಡ್ಡಾ ಅಮಿತ್ ಶಾ ಸಂತೋಷಿ ಅವ್ರನ್ನ ವಿಜೇಂದ್ರ ಬಯೋದಂದೇ ಅವರು ಬಯೋದೊಂದೆ ಈ ರೀತಿ ಅಪಮಾನ ಮಾಡ್ತೀರಿ ಮುಂದೆ ವಿಜೇಂದ್ರ ಒಳ್ಳೇದಾಗಬೇಕು ಬಹುಶಃ ಪಕ್ಷಕ್ಕೆ ಒಳ್ಳೇದಾಗಬೇಕು ನಮ್ಮ ಕಾರ್ಯಕರ್ತರಿಗೆ ತುಂಬಬೇಕು ಆ ನಿಟ್ಟಿನಲ್ಲಿ ತಪ್ಪೆ ಎಲ್ಲ ವಿಜೇಂದ್ರ ರಾಜ್ಯದ ಅಧ್ಯಕ್ಷ ಆದರೆ ಮುಂದೆ ಮುಖ್ಯಮಂತ್ರಿ ಆಗಲಿ ಒಳ್ಳೇದಾಗಲಿ ಅಂತೇಳಿ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ ಈ ಯಾರು ಅಗ್ರವ ಮಾತಾಡೋ ಅಂಥವರು ನಿರ್ದೇಶನ ಕ್ರಮ ಜರುಸಬೇಕಂತ ಒತ್ತಾಯ ಮಾಡ್ತೀವಿ ಒುದಂತೆ ನಮ್ಮ ಮಾಜಿ ಸಚಿವರು ಒಬ್ಬರೇ ಮಾತಾಡೋದಲ್ಲ ಅದಕ್ಕೆ ರಿಯಾಕ್ಟ್ ಎತ್ನಾಳವರ ವಿರುದ್ಧ ವಾದನಾಳಿ ಮಾಡ್ತಾ ಇದಾರೆ ವಿಜಯಪುರದಲ್ಲಿ ವಿರುದ್ಧ ಹೇಳ್ತಾರೆ ನನ್ನ ಮಕ್ಕಳ ಬಗ್ಗೆ ನಾನು ಕೇಳಬೇಡಿ ಅಂತ ಏ ನಾನು ಹೇಳ್ತೀನಿ ಬಹಳ ಒಳ್ಳೆ ಮಾತು ಹೇಳ್ತೀ. ಇನ್ನು ಮುಂದೆ ಇದೇ ರೀತಿ ଅದರುವಾ ಮಾತಾಡಿದ್ರೆ ನಾವು ಎಲ್ಲ ಇದ್ದೀರಿ ಸಾಮಾಜಿಕ ನ್ಯಾಯ ಇನ್ನಂಗೆ ಸ್ವಯಂ ಘೋಷಿತ ಹಿಂದೂ 우ರಿಯಲ್ಲ ನೀನು ಮುಕೋಡಾಕಿದೀಯ ಗೋಮುಖ ವ್ಯಾಘ್ರ ನಿನ್ನಂತ ಪಕ್ಷಕ್ಕೆ ಇವತ್ತು ಇರದೆ ಹಿಂದೆ ಸಸ್ಪೆಂಡ್ ಆದಾಗ ಇತ್ತೇರ್ ಕೂಟ ಮಾಡಿಸಿಲ್ಲ ಟಿಪ್ಪು ಕಟ್ಟಿಟ್ಕೊಂಡು ಓಡಿದ್ದಿಲ್ಲ ಈ ಸ್ವಯಂ ಘೋಷತೆ ಹಿಂದೂರಿ ಅಂತ ಹೇಳ್ಕೊಂತ ನಾಚಿಕೆ ಆಗ್ಬೋದು ನಿನಗೆ ನಿನಗೆ ಮಾನ ಮರದಿದ್ರೆ ಇನ್ನು ಮುಂದೆ ಬಾಯಿ ಬಿಚ್ಚಿದ್ರೆ ನಾವು ಹಳ್ಳಿ ಐದ್ರು ನಾವು ನಾಟಿ ಯಾವ ನಿನ್ನ ಅರಿತವಾದ ನಾಲಿಗೆ ಬಿಡ್ತೀಯಾ ಅದಕ್ಕಿಂತ ಜಾಸ್ತಿ ಮಾತಾಡ್ಬೇಕಂತ ಎಚ್ಚರಿಕೆಯನ್ನು ಕೊಡ್ತೀನಿ ಧನ್ಯವಾದಗಳು ಮಾನ ಮರದ ಅವನಾಮ